ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘ ಉದ್ಘಾಟನಾ ಮಹೋತ್ಸವ ಕಾರ್ಯಕ್ರಮ ಬೋರಗಮಾಕಲಹಳ್ಳಿಯಲ್ಲಿ ಇಪ್ಪತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಹತ್ತು ಮೂವತ್ತರ ಗಂಟೆಗೆ ಸೀತಾರಾಮ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗ ಸಂಘ ಉದ್ಘಾಟನಾ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಈ ಪ್ರವಾಸಿ ಮಂದಿರದಲ್ಲಿ ನಮ್ಮ ಹಿರಿಯರ ಒಂದು ಒಕ್ಕಲಿಗರ ಕುಲಬಾಂಧವರ ಹಿರಿಯರ ಸಾನ್ನಿಧ್ಯದಲ್ಲಿ ಏನು ನಡೀತು, ಅವರ ಮಾರ್ಗದರ್ಶನದಲ್ಲಿ ಇಪ್ಪತ್ತ್ಮೂರನೇ ತಾರೀಕು ಭರತ್ ಈ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಬೋರಗಮಾಕಲಹಳ್ಳಿಯ ಸೀತಾರಾಮ ಕಲ್ಯಾಣ ಮಂಟಪದಲ್ಲಿ ನಮ್ಮ ಒಂದು ಪೂಜ್ಯ ಪೂಜ್ಯನೀಯ ನಿರ್ಮಲಾನಂದ ಸ್ವಾಮೀಜಿಯವರ ಒಂದು ಆತಿಥ್ಯದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ನಮ್ಮ ಒಕ್ಕಲಿಗರ ಅವಳಿ ಜಿಲ್ಲೆಗಳ ಎರಡು ಜಿಲ್ಲೆಗಳ ಕುಲಬಾಂಧವರ ಅವರಿಗೆ ನಮಸ್ಕಾರಗಳನ್ನು ಮಾಡುತ್ತಾ, ಈಗ ಒಂದು ಒಕ್ಕಲಿಗರ ಸದುದ್ದೇಶವೇನೆಂದರೆ ಸರ್ವಜನಾಂಗ ತೋಟ ಅಂದರೆ ಈಗ ಕುವೆಂಪುನವರು ಈಗ ನಿಮ್ಗೆ ನಿಮ್ಗೆ ನಿಮಗೆ ನಿಮಗೆ ನೀಡಿರ್ತಕ್ಕಂಥ ಒಂದು ಪತ್ರಿಕೆ ನೀಡಿದ್ದೀವಿ, ಅದರಲ್ಲೂ ಸಹ ಕುವೆಂಪುನವರಿದ್ದಾರೆ. ಸರ್ವ ಜನಾಂಗಗಳನ್ನು ಸದೃಢವಾಗಿ ನೋಡ್ಕೊತ ನೋಡಿ ನೋಡ್ಕೊಳ್ತಕ್ಕಂತಹ ಒಂದು ಜನಾಂಗ ಅಂದರೆ ಒಕ್ಕಲಿಗ ಜನಾಂಗ. ಎಲ್ಲೋ ಒಂದು ಕಡೆ ಆ ಜನಾಂಗ ಒಂದು ಕ್ಷೀಣ ಕ್ಷೀಣ ಆಗ್ತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಈ ನಮ್ಮ ತಾಲೂಕಲ್ಲಿ ಆ ಜನಾಂಗವನ್ನು ನಾವು ಒಂದು ಸದೃಢ ಆಗಬೇಕು ಅನ್ನೋ ಒಂದು ಮಟ್ಟದಲ್ಲಿ, ಯಾಕೆಂದರೆ ಸರ್ವ ಜನಾಂಗವನ್ನು ಶಾಂತಿಯುತವಾಗಿ ನೋಡ್ಕೊಂಡು ನೋಡ್ಕೊಳ್ತಕ್ಕಂಥ ಒಂದು ಜನಾಂಗ ಒಕ್ಕಲಿಗ, ಕಾಪು ಸಂಘ, ಕಾಪು ಅಂತ, ಕಾಪು ಸಂಘ ಅಂತ. ಅದಕ್ಕೆ ಈ ನಮ್ಮ ಪೂಜ್ಯನೀಯ ನಿರ್ಮಲಾನಂದ ಸ್ವಾಮಿ ಹತ್ರ ಕೇಳಿಕೊಂಡಾಗ ನನ್ನ ಬೇಡಿಕೆ, ನಾನು ಪೀಠಾಧಿಪತಿಯಾಗಿದ್ದಾಗಿಂದ ಚಿಂತಾಮಣಿಯಲ್ಲಿ ಸಂಘ ತೆರೆದಿಲ್ಲವಾದ್ದರಿಂದ ತಮ್ಮ ಅವರು ಅನುಮತಿ ಕೊಟ್ಟರು. ಅದಕ್ಕೋಸ್ಕರ ಇಲ್ಲಿ ಎಲ್ಲರನ್ನೂ ನಮ್ಮ ತಾಲೂಕಲ್ಲಿ ಹಿರಿಯರ ಸಾನ್ನಿಧ್ಯದಲ್ಲಿ ಈಗ ನೆರವೇರಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ನಮ್ಮ ಚಿಂತಾಮಣಿ ತಾಲೂಕಿನ ಎಲ್ಲ ಕುಲಬಾಂಧವರಿಗೂ ಪಕ್ಷಾತೀತವಾಗಿ, ಯಾವುದೇ ರಾಜಕೀಯೇತರವಾಗಿ, ಇದಕ್ಕೆ ರಾಜಕೀಯ ರಾಜಕೀಯ ಬೆರೆತರೂ ಕೂಡ ಇಲ್ಲಿ ವೇದಿಕೆ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀವಿ, ಇದಕ್ಕೆ ರಾಜಕೀಯ ಅಡ್ಡ ನಾವು ಅಡ್ಡ ಅಡ್ಡ ರಾಜಕೀಯ ಬಂದರೂ ಸಹ ನಾವು ಅದಕ್ಕೆ ಬೆಳೆ ಬೇಯಿಸಲ್ಲ. Hundred percent hundred hundred percent ಇದು ಇದರಲ್ಲಿ ಒಕ್ಕಲತನವನ್ನೇ ಉಳಿಸ್ಕೊಂಡು ಹೋಗ್ತೀವಿ ಹೊರತು ಯಾವುದೇ ಜನಾಂಗಕ್ಕೂ ನಾವು ತೊಂದರೆ ನೀಡ್ತಕ್ಕಂತಹ ಒಂದು ಸಂಘ ಅಲ್ಲ ಇದು. ನಾವು ಎಲ್ಲೋ ಒಂದು ಕಡೆ ಕ್ಷೀಣ ಆಗುತ್ತೆ, ಕ್ಷೀಣ ಆಗ್ತಾ ಆಗ್ತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಾವು ಒಂದು ಸದೃಢವಾಗಬೇಕು ಅಂತ ಒಂದು ಒಂದು ಉದ್ದೇಶವನ್ನು ಇಟ್ಕೊಂಡು ಈ ತಾಲೂಕಲ್ಲಿ ನಾವು ಮಾಡ್ತಾ ಇದ್ದೀವಿ. ಈಗ ನಾಳೆ ನಾಳೆ ಉದ್ಘಾ ಉದ್ಘಾಟನೆ ಆಗ್ತಾ ಇರ್ತಕ್ಕಂತಹದ್ದು ಸ್ಟೇಟ್ ಲೆವೆಲಲ್ಲಿ ಜಿಲ್ಲಾ ಸ್ಟೇಟ್ ರಾಜ್ಯಾಧ್ಯಕ್ಷರ ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷರ ಸಂಘ. ನೆಕ್ಸ್ಟ್ ಅದರಿಂದ ಚಿಂತಾಮಣಿ ತಾಲೂಕಿನಾದ್ಯಂತ ಹೋರಾಡಿ ಒಂದು ಕಮಿಟಿಯನ್ನು ಉದ್ಘಾಟನೆ ಮಾಡ್ತೀವಿ. ನೆಕ್ಸ್ಟು ಈಗ ಸದ್ಯಕ್ಕೆ ಇಪ್ಪತ್ತ್ಮೂರನೇ ತಾರೀಕು ರಾಜ್ಯಾಧ್ಯಕ್ಷರದ್ದು. ಅದಕ್ಕೋಸ್ಕರ ಎಲ್ಲ ಕುಲಬಾಂಧವರು ಇಪ್ಪತ್ತ್ಮೂರನೇ ತಾರೀಕು ಬರಬೇಕು ಅಂತ ಚಿಂತಾಮಣಿ ತಾಲೂಕಿನ ಕುಲಬಾಂಧವರಿಗೆ ಎಲ್ಲರಿಗೂ ನಮಸ್ಕಾರ ಮಾಡುತ್ತಾ, ಅವರು ಮತ್ತೊಮ್ಮೆ ಅನೇಕ ಅನೇಕ ನಮಸ್ಕಾರಗಳು ತಿಳಿಸುತ್ತಾ ನನ್ನ ಮಾತುಗಳು.
ಇನ್ನು ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷರಾದ ಜಿಎಸ್ ರಘುನಾಥರೆಡ್ಡಿ ಮಾತನಾಡಿ, ಈ ಕಾರ್ಯಕ್ರಮಕ್ಕೆ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಜಗದ್ಗುರುಗಳಾದ ಸನ್ಮಾನ್ಯ ಶ್ರೀ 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 ನಿರ್ಮಲಾನಂದನಾಥ ಸ್ವಾಮಿಗಳು, ಸನ್ಮಾನ್ಯ ಶ್ರೀ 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 ಮಂಗಳಾನಂದನಾಥ ಸ್ವಾಮೀಜಿ ಅವರು ಹಾಗೂ ಸನ್ಮಾನ್ಯ ಶ್ರೀ ಜಿಟಿ ದೇವೇಗೌಡ ಶಾಸಕರು ಹಾಗೂ ಮಾಜಿ ಸಚಿವರು, ಸನ್ಮಾನ್ಯ ಶ್ರೀ ಗೋಪಾಲಗೌಡ ಅವರು ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಮತ್ತು ಇನ್ನು ಮುಂತಾದ ಗಣ್ಯ ವ್ಯಕ್ತಿಗಳು ಆಗಮಿಸುತ್ತಿರುವುದರಿಂದ ಎಲ್ಲ ನನ್ನ ಒಕ್ಕಲಿಗ ಕುಲ ಬಾಂಧವರು ಸಮಯಕ್ಕೆ ಸರಿಯಾಗಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ತಿಳಿಸಿದರು.
ವೀಕ್ಷಕರಿಗೆ ಸ್ವಾಗತ. ಈ ದಿನ ಪತ್ರಿಕಾ ಮಾಧ್ಯಮದ ಉದ್ದೇಶ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘ ಉದ್ಘಾಟನಾ ಮಹೋತ್ಸವ ಕಾರ್ಯಕ್ರಮವನ್ನು ಇದೇ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಬರುವ ಭಾನುವಾರ ಬೆಳಿಗ್ಗೆ ಹತ್ತು ಮೂವತ್ತು ಗಂಟೆಗೆ ಸ್ಥಳ ಬೂರ್ಮಾಕಲ್ಪಳ್ಳಿ ಸೀತಾರಾಮ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಜಗದ್ಗುರು ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಸನ್ಮಾನ್ಯ ಶ್ರೀ ಶ್ರೀ ಮಂಗಳಾನಂದ ನಾಥ ಸ್ವಾಮೀಜಿಯವರು ಗಣ್ಯರಾಗಿ ಬರಲಿದ್ದಾರೆ. ಅದೇ ರೀತಿ ಸನ್ಮಾನ್ಯ ಶ್ರೀ ಜಿ ಟಿ ದೇವೇಗೌಡರು, ಶಾಸಕರು, ಮಾಜಿ ಸಚಿವರು, ಚಾಮುಂಡೇಶ್ವರಿ ಕ್ಷೇತ್ರ, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಗಣ್ಯರಾಗಿ ಆಗಮಿಸಿದ್ದಾರೆ. ಮತ್ತೊಬ್ಬ ಗಣ್ಯರು ಸನ್ಮಾನ್ಯ ಶ್ರೀ ಗೋಪಾಲ ಗೌಡರು, ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರಲಿದ್ದಾರೆ. ಅದೇ ರೀತಿ ರಾಜ್ಯ ಕೆಂಪೇಗೌಡ ಒಕ್ಕಲಿಗರ ಸಂಘದ ಅಧ್ಯಕ್ಷರುಗಳಾದ ಕೆಂಚಪ್ಪ ಗೌಡರು, ಪ್ರಧಾನ ಕಾರ್ಯದರ್ಶಿಗಳಾದ ಟಿ ಕೋನಪರೆಡ್ಡಿಯವರು, ಹಾಗೆ ಗೌರವಾಧ್ಯಕ್ಷರಾದ ಯಲವಳ್ಳಿ ರಮೇಶ್ ಅಣ್ಣವರು, ಅದೇ ರೀತಿ ಕಿಮ್ಸ್ ಆಸ್ಪತ್ರೆಯ ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ರಮೇಶ್ರವರು, ಉಪಾಧ್ಯಕ್ಷರುಗಳಾದ ರೇಣುಕಾ ಪ್ರಸಾದ್ ಶ್ರೀನಿವಾಸರವರು, ಅದೇ ರೀತಿ ಅಧ್ಯಕ್ಷರು ಭೂ ಸಮಿತಿ ಅಧ್ಯಕ್ಷರಾದಂಥ ಉಮಾಪತಿ ಶ್ರೀನಿವಾಸ ಗೌಡರು, ಅದೇ ರೀತಿ ಡಿ ದೇವರಾಜ್ ಡಿ ಸಿ ಪಿ ದಕ್ಷಿಣ ವಿಭಾಗ ಅವರು, ಕೆ ವಿ ಶಂಕರಪ್ಪರು ಖ್ಯಾತ ವಕೀಲರು, ಕರ್ನಾ ಕೋಲಾರ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರು, ಅದೇ ರೀತಿ ಸೀಕಲ್ ರಾಮಚಂದ್ರಣ್ಣವರು, ಅದೇ ರೀತಿ ತೂಪಲ್ಲಿ ಚೌರೆಡ್ಡಿಯವರು, ಚಿಕ್ಕಬಳ್ಳಾಪುರ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಂಥ ಬಿ ಎನ್ ಕೇಶವರೆಡ್ಡಿಯವರು, ಕೆ ಎಂ ಕೆ ಕೃಷ್ಣಾರೆಡ್ಡಿ ಅವರ ಕೆ ಎಂ ಕೃಷ್ಣಾರೆಡ್ಡಿ ಅವರ ಪುತ್ರಿ ವಾಣಿ ಕೃಷ್ಣಾರೆಡ್ಡಿ ಅವರು, ಅದೇ ರೀತಿ ಎಂ ಪ್ರಕಾಶ್ ರಾಜದರ್ಶಿನಿ ಮಾಜಿ ನಗರಸಭಾ ಅಧ್ಯಕ್ಷರು ಚಿಕ್ಕಬಳ್ಳಾಪುರ ಅವರು, ಸಿ ಮುನಿರಾಜು ಆಕಾಶ್ ಹಾಸ್ಪಿಟಲ್ ಸಂಸ್ಥಾಪಕರು ಮಾಲೀಕರು, ಅದೇ ರೀತಿ ಮದನ್ ಕುಮಾರ್ ಉದ್ಯಮಿಗಳು ಹಾಗೂ ನಟ ಅಂಬರೀಷ್ ರವರ ಅಣ್ಣನ ಮಗ. ಅದೇ ರೀತಿ ನಮ್ಮ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಎರಡೂ ಜಿಲ್ಲೆಗಳ ತಾಲೂಕು ಒಕ್ಕಲಿಗರ ಅಧ್ಯಕ್ಷರುಗಳು ಎಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದೇ ರೀತಿ ಎಲ್ಲ ನಮ್ಮ ಪದಾಧಿಕಾರಿಗಳು ಎಲ್ಲ ಈ ಕಾರ್ಯಕ್ರಮಕ್ಕೆ ಇಪ್ಪತ್ತ್ಮೂರನೇ ತಾರೀಕು ನಮ್ಮ ಕುಲಬಾಂಧವರೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಸಮಯ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಸರಿಯಾದ ಸಮಯಕ್ಕೆ ಬಂದು ಎಲ್ಲ ಜನ ಬಂದು ನಮ್ಮ ಒಕ್ಕಲಿಗ ಕುಲಬಾಂಧವರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.